ಇವತ್ತು ಲಂಗ, ಮಕ್ಕಳು ಲಂಗ ಹೊಲಿಯೋದನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಸೀರೆ ತಂದಿದ್ದಾರೆ. 4 ಮೀಟರ್, ಪ್ರತಿಯೊಬ್ಬರು 4 ಮೀಟರ್ ಇದೆಯಾ ನೋಡ್ಕೊಳ್ಳಿ. ಸ್ವಲ್ಪ ದೊಡ್ಡ ಅಳತೆಗೆ ಹೊಲಿತಾ ಇದ್ದಾರೆ.
ಅದು 4 ಮೀಟರ್.
ನೋಡು, ಸೆಂಟಿಮೀಟರಲ್ಲಿ ನೋಡ್ಕೋ. ನೋಡು, ಒಳಗೆ ಆಚೆ. ಅದು ಸ್ಟಾರ್ಟಿಂಗಿಂದ ಇಟ್ಕೋ.
ಅಲ್ಲಿ
100ಕ್ಕೆ 1 ಮೀಟರ್. 100, 100, 100. ಅದನ್ನು ಬಂದು ಎಲ್ಲರೂ ಅಳತೆ ಮಾಡ್ಕೊಳ್ಳಿ. ಮಿನಿಮಮ್ 4 ಮೀಟರ್ ಇರೋ ಥರ ನೋಡ್ಕೊಳ್ಳಿ. ಐತಮ್ಮ? ಎಷ್ಟೈತೆ?
ಜಾಸ್ತಿನೇ.
ಇರಲಿ ಇರಲಿ ಬಿಡು. ಮತ್ತು ಲೆಂತ್ ನೋಡ್ಕೊಳ್ಳಿ, ಅಷ್ಟಿರಲಿ.
ಜಾಸ್ತಿ ಐತೆ.
ಹಾಂ, ಅಷ್ಟು ನೋಡ್ಕೊ. ಅಲ್ಲಿ ಮಿಕ್ಕಿರೋದನ್ನು ಕಟ್ ಮಾಡ್ಕೊ. ಬೆಲ್ಟಿಗೆ ಮಾಡ್ಕೊಳ್ಳೋಣ, ಬೆಲ್ಟು ಮೇಲ್ಗಡೆ.
ಇದೆಯಾ? ಹಾಂ, 100ಕ್ಕೊಂದು.
4 ಮೀಟ್ರ್ ತಗೊಳ್ಳಿ ಸಾಕು. ಆಮೇಲೆ ಇದನ್ನ ಬೆಲ್ಟ್ ಮೇಲ್ಗಡೆ ಬೆಲ್ಟಿಗೆ ಯಾವ್ದು ಕೊಡೋದು ಬೇಕಮ್ಮ? ಬಾರ್ಡರ್ ಕೊಡಬೇಕಾ ನಿನಗೆ?
ಹ್ಞೂ.
ಸರಿ, 4 ಮೀಟ್ರ್ ಆಗಿ ಅಷ್ಟೈತಮ್ಮ ಅದು. ಹ್ಞೂ, ಕಟ್ ಮಾಡು. ಚುಚ್ಚುತ್ತೆ ಕಣೆ ಜ್ಯೋತಿ, ಬಾರ್ಡರ್ ಇದ್ದರೆ ನಿಂಗೆ ಹಾಕೊಂಡಾಗ ಹರ್ಟಾಗುತ್ತೆ, ಚುಚ್ಚೈತೆ.
ಹೌದಾ?
ಸ್ಮೂತಾಗಿರೋದು ಮಾಡ್ಕೊ. 4 ಮೀಟ್ರ್ ಆದಮೇಲೆ ಮಿಕ್ಕಿರುತ್ತಲ್ಲ, ಅದನ್ನು ಕಟ್ ಮಾಡ್ಕೊ ಮೇಲ್ಗಡೆ ಬಾರ್ಡ್ರಿಗೆ. ಅದು 1 ಮೀಟ್ರ್ ಐತಾ?
ಹ್ಞೂ.
ಇಲ್ಲ, 1 ಮೀಟ್ರ್ ಇರಂಗೆ ಕಾಣಿಸಲ್ಲ ನೋಡು, ಇನ್ನೂ ಕಡಿಮೆ ಇರ್ಬೋದು.
ಸರಿ.
ನಾನು ನೋಡು ಒಂದ್ಸಲ ನೋಡು ಪದ್ದು.
ನೋಡಿ, 100 ಮೀಟರ್ ಇದೆ.
100 ಐತಾ ನೋಡಮ್ಮ.
ಇದೆ.
ಐತಾ?
ಜಾಸ್ತಿ ಜಾಸ್ತಿನೇ ಐತೆ.
ಐತಾ? ಹ್ಞೂ ಬಿಡಮ್ಮ, ಕಟ್ ಮಾಡಮ್ಮ. 4 ಮೀಟ್ರ್ ಸಾಕು, ಮಿಕ್ಕಿದ್ದನ್ನು ಕಟ್ ಮಾಡು. ನಮ್ಮ ಮೇಲ್ಗಡೆ ಪಟ್ಟಿಗೆ ಬೇಕಾಗುತ್ತೆ.
1, 2, 3.
ನೀನು ಕಟ್ ಮಾಡು ಪದ್ದು.
ಜಾಸ್ತಿ ಫ್ರಿಲ್ ಬರುತ್ತೆ, ಇದು ಬರುತ್ತಾ?
ಹ್ಞೂ, ಜಾಸ್ತಿ ಬರುತ್ತೆ.
ನೆರಿಗೆಗಳು.
ನೀನು ಒಂದು ಸ್ವಲ್ಪ ಕಟ್ ಮಾಡಿ, ಮಿಕ್ಕಿರೋದು ಅಲ್ಲಿ ಪಟ್ಟಿಗೆ ಮಾತ್ರ ಕಟ್ ಮಾಡ್ಕೊ, ಮಿಕ್ಕಿದ್ದು ಹಂಗೆ ಇರಲಿ, ಅಷ್ಟು ಮಾತ್ರ ಮಾಡ್ಕೊ.
ಹೌದಾ? ಎರಡು ಮಾತ್ರ ಬೇಡ.
ಹ್ಞೂ ಹ್ಞೂ, ನಿಂದಾಯ್ತಮ್ಮ. ಮತ್ತು ಈಗ ಮೇಲ್ಗಡೆ ಬಾರ್ಡರ್ ಕಟ್ ಮಾಡಿಬಿಡಿ. ಲೆಂತ್ ನೋಡ್ಕೊಳ್ಳಿ. ನಿಮ್ಮ ಇದೇನಿದೆ ಇದು ಲಂಗದ ಉದ್ದ ನೋಡ್ಕೋ, ಪ್ರತಿಯೊಬ್ಬರು ನೋಡ್ಕೊಳ್ಳಿ.
ನೋಡಿ.
ಸೀರೆ ಕಟ್ ಮಾಡ್ಕೊಂಡು, ಹೊಸ ಸೀರೆ.
ಸಾಕಾ ಇಷ್ಟು?
ಹ್ಞೂ ಹ್ಞೂ 4 ಮೀಟ್ರಾಗ ಅಷ್ಟೊಂದು ಐತಾ ಇನ್ನು? ಸರಿ ತೆಗಿ.
ದೊಡ್ಡ ಸೀರೆ ಇದು
ನೀನು ಅದರಲ್ಲೇ ಬ್ಲೌಸ್ ಹೊಲಿಬೋದು. ಪಲ್ಲು ಎಲ್ಲೈತೆ?
ಇದ್ರಲ್ಲಿ ಬ್ಲೌಸ್ ಕಟ್ ಮಾಡಿಲ್ಲ. ಇದ್ರಲ್ಲಿ ಬ್ಲೌಸ್ ಯಾವುದು, ಇದು ಯಾವುದು ಅನ್ನೋದೇ ಗೊತ್ತಿಲ್ಲ.
ಅದೇ ಪಲ್ಲು ಕಣೆ, ಇದರಲ್ಲೇ ಹೊಲಿ ಚೆನ್ನಾಗಿರತ್ತೆ.
ಇದು ಪಲ್ಲು ಇದು.
ಇದ್ರಲ್ಲಿ ಹೆಂಗೋ ರೀತಿ ಅರಿಲ್ಲ.
ಇಲ್ಲ ಹಸ್ರು ಕಲರ್ದು ಹೊಲಿದ್ರು ಸಖತ್ತಾಗಿರ್ತೈತೆ, ಡಾರ್ಕ್ ಹಸ್ರು.
ಇದು ಅರಿಲ್ಲ, ಹೆಂಗ ಅರಿಲ್ಲ,
ಹೊರಿಯಮ್ಮ, ಹರಿ ಬರುತ್ತಾ ನೋಡು.
ಗೊತ್ತಾಯ್ತಾ?
ನೋಡಿ, ಎಳ್ಕಂತಿಲ್ವ ಎಲ್ಲೂ?
ನೋಡಿ.
ಹೇಳಿ ಇನ್ನೊಂದ್ಸಲ. ಬರುತ್ತೆ ಹೇಳಿ.
ಪದ್ದು ಆಯ್ತಾ? ಲೆಂತ್ ನೋಡ್ಕೊಳ್ಳಿ, ಲಂಗದ ಉದ್ದ ನೋಡ್ಕೊಳ್ಳಿ ಎಷ್ಟೈತೆ.
39. ಆಂಟಿ 34 ಅಂತೆ.
ಹ್ಞೂ, 34 ನೋಡ್ಕೊ. 34 ನಿಂಗೇನಾದ್ರೂ ಒಳಗಡೆ ಮಡ್ಸೋ ಆ ಥರ ಮಾಡ್ಬೇಕಮ್ಮ?
ಇಲ್ಲ,
ಕರೆಕ್ಟಾಗಿ ಈಗ್ಲದಷ್ಟೇನಾ?
ಕರೆಕ್ಟಾಗಿ 34 ಇರೋದು.
ಮತ್ತೇನು ಬೆಳೆಯಲ್ವಲ್ಲ?
ಬೆಳೀತಾಳೆ
ಮತ್ತೆ ಫೋನ್ ಮಾಡಿ ಒಂಚೂರು ಚೆನ್ನಾಗಿದೆ ಸೀರೆ.
ಅಂದರೆ ಚೆನ್ನಾಗಿರಲ್ಲ.
ಅದು ಮಡ್ಚಿರತ್ತವಲೇನೆ ಒಂಥರ ಮಾರ್ಕ್ ಮಾಡ್ಕೊಂಡಿರೋದು.
ಹ್ಞೂ, 34 ನೋಡಮ್ಮ. ನಾವು ಮೇಲ್ಗಡೆ ಪಟ್ಟಿ ಬೇರೆ ಕೊಡ್ತೀವಲ್ವಾ? ಇಲ್ಲಾಂದ್ರೆ 35ಕ್ಕೆ ಇಟ್ಕೋ. ಒಂದು ಇಂಚು ಇರಲಿ ಬಿಡು, ಒಂದು ಉದ್ದ.
ಈಗೇನು ಮಾಡ್ತೀಯ?
ಚಪ್ಪಲಿ ಹಾಕಿದಾಗ ಹೈಟ್ ಕಡಿಮೆ ಆಗುತ್ತೆ.
ಇರ್ಲಿ ಸಾಕು ತಗೊಳ್ಳಿ.
ಎಷ್ಟು? 35 ಇಡೋಣ?
35.
35 ಉದ್ದ ತಗೊಳ್ರಮ್ಮ. ನಿನ್ಗೆ ಎಷ್ಟು ಬೇಕಮ್ಮ?
39 ಅಷ್ಟೇ ತಗೋಬೇಕಾ?
ಓ, ನೀನು 30, ಹ್ಞೂ, ಕರೆಕ್ಟಾಗಿ ಅಷ್ಟೇ ತಗೋ. ಅಲ್ಲಿ ಬಾರ್ಡರ್ ಈ ಇದನ್ನ ದೊಡ್ಡದಾಗಿರೋ ಬಾರ್ಡರ್ ಕಡೆಯಿಂದ ಎತ್ಕೋ. ಹಾಂ, ಆ ಕಡೆಯಿಂದ ಇಟ್ಕೋ. 39 ಬೇಕಾ ನಿನಗೆ? ಹ್ಞೂ ಸರಿ, ನೋಡ್ಕೊ ಒಂದ್ಸಲ ಅಷ್ಟೇ ಆಗುತ್ತಾ, ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕಾ ಅವ್ರಿಗೆ ಒಂದ್ಸಲ ಚೆಕ್ ಮಾಡು. ಕೆಳಗಡೆ ಹಾಫ್ ಇಂಚ್ ಫೋಲ್ಡ್ ಮಾಡ್ತೀವಿ, ಅದನ್ನು ಸ್ಟಿಚ್ ಹಾಕ್ತೀವಿ ನಾವು. 40ಕ್ಕೆ ಇಟ್ಕೋ.
ನೆಕ್ಸ್ಟ್ ಯಾವ ಹಬ್ಬ ಬರೋದು? ತುಳಸಿ ಹಬ್ಬ ಅಲ್ವಾ?
ಹ್ಞೂ
ಹಾಂ,
ನೆಕ್ಸ್ಟ್ ತುಳಸಿ ಹಬ್ಬನಾ?
ಹ್ಞೂ ಬಿಡು, ಕಟ್ ಮಾಡು.
ಮುಗಿದ್ಮೇಲೆ.
ತುಳಸಿ ಹಬ್ಬ.
ಮಾರ್ನಮಿ ಹಬ್ಬ, ಕಾರ್ತಿಕದಲ್ಲಿ ತುಳಸಿ ಹಬ್ಬ ಬರೋದು.
ನೀನು ಇಲ್ಲೊಂತವ ಒಂತವ ಅಷ್ಟಕ್ಕೆ ಕರೆಕ್ಟಾಗಿ ಮೇಲ್ಗಡೆ ಎಷ್ಟೈತೆ ನೋಡಲ್ಲಿ, ಅಲ್ಲಿ ಎಷ್ಟೈತೆ ನೋಡು. ನೀನು ಮಾರ್ಕ್ ಮಾಡ್ದಲ್ಲ, ಅಲ್ಲಿಂದ ಎಷ್ಟೈತೆ ನೋಡ್ಕೊ ಒಂದ್ಸಲ ಚೆಕ್ ಮಾಡು. 4 ಇಂಚ, 4.5 ಐತಾ?
4.5.
4 ಇಂಚ್ ಈ ಕಡೆ ನೋಡ್ಬಿಟ್ಟು ಎಳೆದ್ಬಿಡು ಫುಲ್. ಒಂದು ಸೈಡಲ್ಲಿ 4 ಇಂಚ್ ನೋಡ್ಕೋ, ಎಡ್ಜಲ್ಲಿ ಎಳೆದ್ಬಿಡು. ನಿಂದು ಜ್ಯೋತಿ ಉದ್ದ ನೋಡ್ಕೊಮ್ಮ.
39.
ಹಾಂ, ಆಯ್ತಾಕು.
ಆಂಟಿ, ಇದು ಕಟ್ ಮಾಡ್ಬಿಡೋದ ಈಗ ಬಂದು
ಯಾವ ಕಡೆ ತಗೋಬೇಕು ಮೆಜರ್ಮೆಂಟ್ ಅದು? ಈ ಕಡೆನೇನಾ?
ಮಾಡ್ಬಿಡೋದಾ?
ಈಗ ಎಲ್ಲಿಂದ ತಗೊಂಡಿದ್ದು
ಯಾವುದಮ್ಮ
ಈಗ 35 ಇಲ್ಲಿ ಬರುತ್ತೆ ಅಂದ್ರೆ ಇದಿಷ್ಟು ಕಟ್ ಮಾಡ.
39ಗೆ ಆ ಕಡೆಯಿಂದ ಕಟ್ ಮಾಡ್ಕೊ.
ಬಾರ್ಡರ್ ಯಾವ್ದು ಚೆನ್ನಾಗಿರೋದು? ಇದೇನಾ?
ಎರಡು ಸೇಮೇ ಇದೆ.
ನೋಡಿ, ಇಲ್ಲಿ ಒಂದು ಸ್ವಲ್ಪ ವೇರಿಯೇಷನ್ ಆಗದೆ ಅಲ್ಲಿ ಒಳಗಡೆ ನೋಡಿ, ಕರೆಕ್ಟಾಗಿ ಈ ಕಡೆ ಇಲ್ಲ ಅನಿಸ್ತದೆ ನೋಡಿ. ಬಾರ್ಡರ್ ಈಚೆ ಕಡೆ ಬಂದೈತೆ ನೋಡು, ಸ್ವಲ್ಪ ಜಾಸ್ತಿ ಬಂದೈತೆ. ಪಾಲ್ ಯಾವ ಕಡೆ ಹಾಕಿದ್ದೀರಾ?
ಪಾಲೆ ಹಾಕಿಲ್ಲ, ಇದು ಇನ್ನೂ ಹೊಸ ಸೀರೆ.
ಹಂಗಾದ್ರೆ ನೋಡಲ್ಲಿ ಈ ಮೂಲೆಯಲ್ಲಿ ಕರೆಕ್ಟಾಗಿ ಇಲ್ಲ ಅನ್ಸುತ್ತೆ ನೋಡು ಒಂದ್ಸಲ.
ಇದು ಕೆಳಗೆ ಬರುತ್ತೆ.
ಮತ್ತೆ ಸರಿ ಮಾಡ್ಕೊ.
ಸರಿ ಮಾಡು ಈ ಮೂಲೆಯಲ್ಲಿ ಸರಿ ಮಾಡ್ಕೊ, ಒಂದು ಸ್ವಲ್ಪ ಒಳಗಡೆಗೆ ಹೋಗಿರಂಗೈತೆ ನೋಡು. ಗುಂಡ್ಪಿನ್ ಹಾಕಂತೀರ ನೋಡಿ.
ಹಾಂ, ಹಂಗೆ ಸರಿ ಆಯ್ತಾ?
ನೀನು ಕಟ್ ಮಾಡು ಬದ್ದು.
ಅಲ್ಲ, ನಾನು ಇಲ್ಲಿ ಅಲ್ಲಿ ಇದಕ್ಕಂದೆ
ಹ್ಞೂ ನೋಡು, ಕ್ಲೀನಾಗಿ ಇಟ್ಕೊಂಡೇ ಇಲ್ಲ ನೀನು.
ಅಂದರೆ ಹೋಗಿಲ್ಲ ಅದು.
ಸೀರೆ ಹಾಕೊಂಡು ಬಿಡ್ಬೇಕಾಗಲ್ಲ, ಅದಕ್ಕೆ ಪದ್ದು.
ಹ್ಞೂ, ಸ್ವಲ್ಪ ಎತ್ತು ಪದ್ದು ಅಲ್ಲಿ. ಹ್ಞೂ, ಆ ಮೂಲೆ ಎತ್ತು.
ಹಾಂ.
ಅಲ್ಲ, ಈ ಆ ಮೂಲೆ ಎತ್ತು. ಸ್ವಲ್ಪ ಕರೆಕ್ಟಾಗಿ ಇಟ್ಕೊ, ನಾಲ್ಕು ಲೇಯರ್ಗಳು ಕರೆಕ್ಟ್.
2 ಮೀಟ್ರ್ ಐತೆ.
2 ಮೀಟರ್ ಐತೆ, ಆಗುತ್ತೆ.
ಇಬ್ರಿಗೂ ಆಗುತ್ತೆ ಬಿಡು. ಬ್ಲೌಸ್ ಅದರಲ್ಲಿ ಹೊಲಿರಿ, ಚೆನ್ನಾಗಿ ಬರುತ್ತೆ.
ಅಷ್ಟಕ್ಕೆ
ಮಾಡು. ಹ್ಞೂ, ಬಿಡು. ಈಗ ಮಾರ್ಕ್ ಹಾಕ್ಬಿಟ್ಟು ಬಾರ್ಡರ್ ಹತ್ರ ನೀಟಾಗಿ ಅದು ಹಂಗೆ ಕಟ್ ಮಾಡ್ಕೊಂಡು ಹೋಗಮ್ಮ, ಗೊತ್ತಾಗುತ್ತಲ್ಲ 1 ಇಂಚ್ ಬಿಟ್ಟು.
ಒಂದು 40, 41, 42,
ಹ್ಞೂ, ಬೇಡ ಅಲ್ಲ, ಅಲ್ಲಿಗೇನೇನೆ ನೀಟಾಗಿ ಹಂಗೆ ಹೋಗು, ತೊಂದರೆ ಇಲ್ಲ.
41, 41.
ಬಿಡು, ಗೊತ್ತಾಗುತ್ತೆ 2 ಇಂಚು. ಆ ಬಾರ್ಡರ್, ಫ್ಲವರ್ ಬಾರ್ಡರ್ ಇದೆಯಲ್ಲ, ಅಲ್ಲಿಗೆ ಹೋಗು ಜ್ಯೋತಿ. ಜ್ಯೋತಿ, ಮೇಲ್ಗಡೆಯಿಂದ ಒಂದು ಫ್ಲವರ್ ಬಂದು ಅರ್ಧ ಬಂದು ಆಗೈತಲ್ಲ, ಆ ಎಡ್ಜಿಗೆ ಹಂಗೆ ಕಟ್ ಮಾಡ್ಕೊಂಡು ಹೋಗ್ಬಿಡು, ಸರೋಗುತ್ತೆ, ತೊಂದ್ರೆನಿಲ್ಲ.
ಆಯಿತು.
ಫ್ಲವರ್ ಐತಲ್ಲಮ್ಮ, ಅದೇ ಅದೆಲ್ಲ ಆ ಎಡ್ಜಲ್ಲ, ಆ ಮೇಲ್ಗಡೆ ಎಡ್ಜು ಯಾವುದೋ ಒಂದು ಎಡ್ಜಿಗಿಲ್ಲ, ಸೆಂಟ್ರ್ ಕಟ್ ಮಾಡ್ಕೊಂಡು ಹೋಗಿ ನೀಟಾಗಿ. ನೀನು ಕಟ್ ಮಾಡಮ್ಮ.
ಕೊಡೋದು ಕೊಡು. ಆಯ್ತು.
ನೀನು ಒಂದು ಕೆಲಸ ಮಾಡು, ಕಟ್ ಮಾಡು. ಹೊಲ್ದ ಮೇಲೆ ಹಾಕ್ಬಿಟ್ಟು ಒಂದೊಂದು ಫೋಟೋ ಹಾಕ್ಬಿಡಿ ಎಲ್ಲ. ಒಂದಕ್ಕೆ ನಾರ್ಮಲ್ ಆಗಿ ಹೊಲಿರಿ, ಒಂದಕ್ಕೆ ಬಫ್ ಇಟ್ಟು ಹೊಲಿರಿ, ಚೆನ್ನಾಗಿರುತ್ತದು.
ಎರಡು ಬ್ಲೌಸ್ ಬರುತ್ತಾ?
ಹ್ಞೂ, ಈ ಇಬ್ಬರು ಒಂದೇ ಅಳತೆಗೆ ಹೊಲಿತಿರೋದ್ರಿಂದ. ಪದ್ದು ನೋಡು, ಅಲ್ಲಿ ಒಂದು, ಹ್ಞೂ ನೋಡೋದು ಮೇಲ್ಗಡೆ ಆಗೈತೆ. ಹ್ಞೂ, ಬಿಡು ಬಿಡು ಬಿಡು, ಕರೆಕ್ಟ್ ಆಯ್ತು ಬಿಡಮ್ಮ. ಕಟ್ ಮಾಡು.
ನಂಗೆ ಕರೆಕ್ಟಾಗಿದೆಯಾ?
ನೀನು ಕಟ್ ಮಾಡ್ದಾ?
ಹ್ಞೂ
ಎತ್ತಿಟ್ಕೊ ಅಷ್ಟೇ ಲಂಗ. ಮೇಲ್ಗಡೆ ಪಟ್ಟಿಗೆ 4 ಇಂಚು ಪಟ್ಟಿ ಆಗಲ್ಲ, ಇದ್ರೊಳಗೆ ಕಟ್ ಮಾಡ್ಕೊ, ಇದರಲ್ಲೇ ಮಾಡ್ಕೊ.
ಹ್ಞೂ
ಬೆಲ್ಟ್ ಇದರಲ್ಲೇ ಕೊಡೋಣ ಬಿಡು, ಇದೇ ಐತಲ್ಲ ಸಾಕು.
ಹ್ಞೂ.
ನಿನ್ನ ಸೊಂಟ ಎಷ್ಟಾಯ್ತೋ ಅದಕ್ಕೆ ಪ್ಲಸ್ 2 ಇಂಚಸ್ ಎಕ್ಸ್ಟ್ರಾ ತಗೋ.
ಎಷ್ಟು
ಅದ್ರ ನೀನು ಸೊಂಟ ನಾಲ್ಕನೇ ಒಂದು ಭಾಗ ಮಾಡು, ನಾಲ್ಕನೇ ಒಂದು ಭಾಗ ಮಾಡು.
35 ಇದೆ. 35.
ಎತ್ತಿಟ್ಕೋ, ಅದನ್ನ ಕರೆಕ್ಟಾಗಿ ಇಟ್ಕೊಂಬಿಡು. ನಿಮ್ಮ ಸೊಂಟ ನಿಮ್ಮ ಅದರಲ್ಲೇ ಕೊಡು. ನಾಲ್ಕನೇ ಒಂದು ಭಾಗ ಮಾಡಿ, ಅದಕ್ಕೆ ಪ್ಲಸ್ ಫೋಲ್ಡ್ ಮಾಡ್ಕೊಳ್ಳಿ.
8.75 ಬರ್ತಾ ಇದೆ.
ಹಾಂ ಹಾಂ, ತಗೋ ಈಗ.
8.75.
ಪ್ಲಸ್ 2 ಇಂಚಸ್ ಆ್ಯಡ್ ಮಾಡಬೇಕಲ್ವ ಅದಕ್ಕೆ?
8.75ಾ?
ಹ್ಞೂ,
10.75.
ಎರಡನೇ ಭಾಗ ಮಾಡು, ಹೋಗ್ಲಿ, ಎರಡು ಭಾಗ ಮಾಡು.
ಏನೊಂದು ಅರ್ಥ ಆಗಿಲ್ಲ.
ಈಗ ಸೊಂಟ ಎಷ್ಟೈತೋ ಅದನ್ನು ಎರಡು ಭಾಗ ಮಾಡು. ಇಂಟು ಎರಡು ಭಾಗ ಮಾಡಿ, ಅದಕ್ಕೆ ಪ್ಲಸ್ 2 ಇಟ್ಕೊಳ್ಳಿ. ಇಲ್ಲಾಂದ್ರೆ ಇದಕ್ಕಾದ್ರೂ 1 ಇಂಚ್ ಇಟ್ಕೊಳ್ಳಿ ಅಷ್ಟೇ ಸಾಕು, 4 ಇಂಚ್ ಅಷ್ಟೇ ಅದು.
17.5.
ಹಾಂ, ಅದಕ್ಕೆ ಪ್ಲಸ್ 2 ಇಂಚಸ್ ಆ್ಯಡ್ ಮಾಡ್ಕೊ ಅಷ್ಟೆ.
19.5.
ಈಗ ನಿಂದು ಫುಲ್ಲು ಸೊಂಟ ಆಯ್ತಲ್ಲ, ಅದ್ರಲ್ಲಿ ಅರ್ಧ ಮಾಡು. ಫುಲ್ ಸೊಂಟ ಎಷ್ಟೈತೆ?
28.
ಹಾಂ, ಅದ್ರಲ್ಲಿ ಅರ್ಧ ಮಾಡು.
ಇದ್ರಲ್ಲಿ 19.5.
ಎಷ್ಟಾಯಿತು?
14.
14ಗೆ ಪ್ಲಸ್ 2 ಇಂಚಸ್ ಸೇರಿಸಿದ್ರೆ ಆಯಿತು. ಈಗ ಅದನ್ನು ಫೋಲ್ಡ್ ಮಾಡೋದ್ರಲ್ಲಿ ತೋರಿಸ್ತೀನಿ ಯಾವ ರೀತಿ ಬೆಲ್ಟು ಅಂತ.
ಇಲ್ಲ, ಬೆಂಡ್ ಮಾಡಲ್ಲ.
ಅದ್ರಲ್ಲಿ ಬೇಡ, ಬಾರ್ಡರ್ ಐತಲ್ಲ ಅದು ಮಾಡು.
ಇದ್ರಲ್ಲಿ ಮಾಡಿ ಚೆನ್ನಾಗಿದೆ. ಇದೇ ಬೇಡ.
ಬೇಡ ಬೇಡ ಬೇಡ, ಅವಳು ಸೀರೆ ಅದರಲ್ಲೇ ಮಾಡಲಿ, ಅದರಲ್ಲೇ ಮಾಡಮ್ಮ. ಬೆಲ್ಟು ಚೆನ್ನಾಗೈತೆ. ಹಸಿರು ಕಲರ್ದು ಒಳಗಡೆಗೆ ಹೋಗಂಗೆ ಮಾಡೋಣ, ಅದು ರೆಡ್ಡು ಮೇಲಕ್ಕೆ ಬರೋ ಥರ ಮಾಡು. ಅವಳು ಸೊಂಟ ಎಷ್ಟೈತೆ ನೋಡು.
ಇದ್ರಲ್ಲಿ ಮಾಡಿ.
ಹಾಂ, ಅದರಲ್ಲೇ ಮಾಡು.
ಸೊಂಟ 24.
24ರಲ್ಲಿ ಅರ್ಧ ಮಾಡು, 12.
ಇದು 19.5 ಹಿಂಗ.
ಅದನ್ನು ಮಧ್ಯಕ್ಕೆ ಒಂದು ಫೋಲ್ಡ್ ಮಾಡು, ಫುಲ್ಲು ಫೋಲ್ಡ್ ಮಾಡು, ಹಂಗೆ ಮಾಡು. ಅದರಲ್ಲಿ 20, 12, 12 ಪ್ಲಸ್ 2 14, 14 ಇಂಚ್ ಬರೋ ಥರ ನೋಡ್ಕೊಳ್ಳಿ ಅಷ್ಟೆ.
ಹಿಂಗ ಹಿಂಗ
ಹಿಂಗೆ, ಹಾಂ ಹಂಗೆ.
ಇದು ಬೆಲ್ಟು ಈ ಥರನಾ?
ಹ್ಞೂ, ಆ ಥರನೇ. ಈಗ ಎಷ್ಟೈತೋ ನೀನು ಅಷ್ಟಕ್ಕೆ ಮಾಡ್ಕೊ, ಯಾಕಂದರೆ ಫೋಲ್ಡ್ ಮಾಡ್ತೀವಿ ಗೊತ್ತಾ ನಾವು, ಅದಕ್ಕೆಲ್ಲ ಹೋಗುತ್ತೆ. ಎರಡು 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 ನಿನ್ನ ಸೊಂಟ ಎಷ್ಟೈತೆ? ಅರ್ಧ.
ಅರ್ಧ 19.5,
ಒಂದು ಪೀಸ್ ತಗೊಂಡು ಎರಡು
ಹ್ಞೂ ಹ್ಞೂ 19 20 ಇಂಚು ಅನ್ಕೋ.
19.5.
20 ಇಂಚು ಒಂದು ಕಡೆ ಸೈಡು ನೋಡ್ಕೊ ಬರೋ ಥರ ಆಯ್ತಾ?
ಎರಡೆರಡು ಪೀಸ್ ಇದು ಅಷ್ಟೇ 5 ಮೀಟರ್
ಕಟ್ ಮಾಡು.
ಇಷ್ಟೇನಾ?
ಹಾಂ, ಅಷ್ಟೇ ಅಷ್ಟೇ.
ಅಲ್ಲ, ನೀನು ಕುತ್ಕೊಂಡಾಗ ಜಾಸ್ತಿ ಬೇಕಾಗುತ್ತೆ ತಾನೆ?
ಸಪ್ರೇಟ್ ಹಂಗೆ
ಇಲ್ಲ ಕಣೆ, ಹೇಳಮ್ಮ.
29ನಾ?
ಹ್ಞೂ, ನೀನು ಸೊಂಟ 35 ಅಲ್ವಾ ನಮ್ಮ ಇರೋದು?
ಹ್ಞೂ, 25.
ಹ್ಞೂ, 40 ತಗೊಂಡಿದ್ದೀವಲ್ಲ ಅಲ್ಲಿ.
ಹ್ಞೂ,
ಇನ್ನೂ 2 ಇಂಚ್ ಎಕ್ಸ್ಟ್ರಾನೇ ಕಟ್ ಮಾಡ್ಕೊ. ಈಗೇನು ನಿಂಗೆ ಅಷ್ಟೊಂದು ಭಯ ಇದ್ದರೆ
ಆಯ್ತು.
ಎರಡು ಫೋಲ್ಡ್ ಮಾಡ್ಬೇಕಾ?
ಇನ್ನೊಂದು ಸ್ವಲ್ಪ ಜಾಸ್ತಿನೇ ತಗೋ ಬದ್ದು, ಇನ್ನೊಂದು ಸ್ವಲ್ಪ ಜಾಸ್ತಿನೇ ತಗೋ.
ಬೆಲ್ಟು ಸ್ವಲ್ಪ 2 ಇಂಚು ಜಾಸ್ತಿ ತಗೋ.
ಟೋಟಲಾಗಿ ಎಷ್ಟೈತೆ?
16.5.
ಅವಳದ್ದು ಎಷ್ಟು ಇರೋದು ಸೊಂಟ?
24. 24.
12 ಅಲ್ವಾ?
14 ಹೇಳಿದ್ದು.
ಹ್ಞೂ, 16 ತಗೋ
16.
ಸಾಕು. 16, 16.5. ಒಂದು ಸ್ವಲ್ಪ ಜಾಸ್ತಿ ನನಗೆ ಮಾಡ್ಕೊಂಡಿರ್ರಿ, ಆಮೇಲೆ ಸೆಟ್ ಹಿಂಗೆ ಫೋಲ್ಡ್ ನೀವು ಎಷ್ಟು ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್. ಒಂದ್ಸಲ ಫೋಲ್ಡ್ ಮಾಡಿ ಇನ್ನೊಂದ್ಸಲ ಫೋಲ್ಡ್ ಮಾಡ್ತೀರಲ್ಲ, ಅದು ನೀವು ಒಬ್ರು ಕಡಿಮೆ ಮಾಡ್ತೀರಾ, ಒಬ್ರು ಜಾಸ್ತಿ ಮಾಡ್ತೀರಾ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಅಕಸ್ಮಾತ್ ಏನಾದ್ರು ಇದಾದ್ರೆ ಒಂದು ಸ್ಟಿಚ್ ಹಾಕೊಂಬೋಣ.
ಹ್ಞೂ, ಆಮೇಲೆ ಬೇಕಾದ್ರೆ ಇನ್ನೊಂದು ಫೋಲ್ಡ್ ಬೇಕಾದ್ರೂ ಮಾಡ್ಕೊಬೋದು. ಸ್ವಲ್ಪ ಲೂಸೇ ಇಟ್ಕೊಂಡಿರು.
16 ತಗೊಂಡಿರ್ತೀನಿ.
16 ಅಲ್ದಿರ 17 ಇಟ್ಕೊ.
ನಾನು 22 ಇಟ್ಕೊಂಡಿರ್ತೀನಿ, 21.
ಹ್ಞೂ ಹ್ಞೂ ಇಟ್ಕೊ ಅಷ್ಟೇ. ಅಷ್ಟು ಕಟ್. ನಿಮ್ಮ ಸೊಂಟದ ಅಳತೆಗಿಂತ ಒಂದು 3 ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ. ಎಷ್ಟಾಯ್ತಮ್ಮ?
14.
ಹಾಂ, 17 ತಗೋ. ಫೋಲ್ಡ್ ಮಾಡಿದ್ಯಾ? ಫೋಲ್ಡ್ ಎರಡು ಫೋಲ್ಡ್ ತಗೊಂಡಿದ್ದಿ ತಾನೇ? ಹಾಂ, ಮಾಡಿದ್ಯಾ ಬಿಡು, ಮಾಡಿದ್ಯಾ ಬಿಡು, ಮಾಡಿದ್ಯಾ ಬಿಡು, ತಗೋ.
ನಿಮ್ಗೆ ಲೆಂತ್ ಎಷ್ಟು ತಗೋಬೇಕು?
ಏನಿದೆಯೋ ಆನ್ಸರ್ ಅದಕ್ಕೆ ಪ್ಲಸ್ 3 ಇಂಚಸ್ ಎಕ್ಸ್ಟ್ರಾ ತಗೋ ಅಷ್ಟೆ. ಹಾಂ, ಹಂಗಿಂಗೆ 4 ಇಂಚು, 4 ಅಥವಾ 5 ಇಂಚ್ ತಗೊಬೋದು.
ಹಿಂಗೆ ಎಷ್ಟು ತಗೋಬೇಕು?
5 ಇಂಚ್ ಇಟ್ಕೊಳ್ಳಿ. 4 ಸಾಕು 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 ಸಾಕು. ಎಷ್ಟಾಯ್ತು ಅಷ್ಟಕ್ಕೆ ಮಾಡ್ಕೊ ಅಷ್ಟು. ಎಷ್ಟು ಎಕ್ಸ್ಟ್ರಾ ತಗೊಂಡಿದ್ಯಾ ನೀನು ಅಳತೆಗಿಂತ?
3.
ಟೋಟಲ್ ಆಗಿ 3 ಇಂಚ್ ಅಲ್ಲ, ಒಂದು ಲೇಯರ್ಗೆ 3 ಇಂಚು.
10, 17.
ಎಷ್ಟಿರೋದು ನಿಂದ ಅಳತೆ?
14.
16?
14.
14? ರೆಡಿ ಅಳತೆ 14? 3 ಸೇರ್ಸಿದ್ರೆ 17 ತಗೊಂಡಿದ್ಯಾ? ಹ್ಞೂ ಸರಿ, ಓಕೆ.
ಮಿರರಿಗೆ ಕಾಣಲ್ಲ.
17 ಅಥವಾ 18 ತಗೊಳ್ಳಿ, 1 ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿರಿ. ಯಾಕೊತ್ತಾ ನೀವು ಫೋಲ್ಡ್ ಒಂದ್ಸಲ ಜಾಸ್ತಿ ಮಾಡ್ತೀರಾ, ಕಡಿಮೆ ಮಾಡ್ತೀರಾ, ಇನ್ನು ಹೊಸ ಕಲಿಕೆ ಅಲ್ವಾ? ನಾವಾದ್ರೆ ಹಾಫ್ ಇಂಚ್ ಕರೆಕ್ಟಾಗಿ ಮಾಡಿರ್ತೀವಿ, ನೀವು ಮಾಡಲ್ಲ. ಒಂದು ಸ್ವಲ್ಪ ಟ್ರಿಮ್ ಮಾಡ್ಕೊತೀರಾ. ಹ್ಞೂ ಮಾಡು.
ಇಲ್ಲಿ ನೋಡಿ,
ಹಾಂ ಓಕೆ, ಸಾಕು, ಮಸ್ತಾಯಿತು. 4-5 ಇಂಚು ಓಕೆ ಸಾಕು ಕಣಮ್ಮ,
5, 4.5 ಬರುತ್ತೆ ಇದು.
ಸಾಕು.
ಇದು ಬೆಲ್ಟಾ?
ಹ್ಞೂ ಯಾರು ಇದನ್ನ ಅಲ್ಲಾಡಿಸ್ಬೇಡಿ. ಇಲ್ಲ ಜಾಸ್ತಿ ಆಯಿತು ನೋಡಿ, ಇಲ್ಲಿ ಕರೆಕ್ಟಾಗಿ ಇಲ್ಲಿ ಹಾಕಿದ್ದೀನಲ್ವಾ, ಇದು ಇಷ್ಟಾದ್ಮೇಲೆ ಒಳಗಡೆ ಇದು ಫುಲ್ಲು ಹೋಗ್ಬೇಕು ಒಳಗಡೆಗೆ. ಅಷ್ಟು ಮಾಡಿಬಿಟ್ರೆ ನೀನು ಏನಾಗುತ್ತೆ ಗೊತ್ತಾ, ನಮಗೆ ಬಟ್ಟೆ ನುಗ್ಗೋಗ್ಬಿಡ್ತೈತೆ. ಇದು ಇಲ್ಲಿಗೆ ಬರಬೇಕು, ಕರೆಕ್ಟಾಗಿ ಎಡ್ಜಿಗೆ ಬಂದು ನಿಲ್ಲಿಸ್ಬೇಕು. ಈಗ ಹಾಕು, ಕಾಣಿಸ್ತಿಲ್ಲ
ಹ್ಞೂ.
ಆಗ್ತಾ. ಮತ್ತೆ ಇದು ಕರೆಕ್ಟಾಗಿ ಹಿಂಗೆ ಇಟ್ಕೊಂಡು ಇದು ಫುಲ್ಲು ಒಳಗಡೆಗೆ ಹೋಗಿ ಇಲ್ಲಿಗೆ ಬರ್ಬೇಕು ನೋಡಿ.
ಇದ್ರೊಳಗಡೆ ಬರ್ಬೇಕಾ?
ಹಾಂ, ಒಂದು ಒಟ್ಟಾಗಿ ಒಂದು ಒಳಗಡೆಗೆ ಹೋಗುತ್ತೆ ಒಂದು ಇದು. ಇಲ್ಲ ಇಲ್ಲ ಹಾಕು, ಇಲ್ಲ ಹಾಕು, ನಿಂಗೆ ಸ್ಟಿಚ್ ಮಾಡಕ್ಕೆ ಈಸಿ ಆಗಬೇಕು.
ಅಲ್ಲ, ಇಲ್ಲಿ ಮೇಲೆ ಬಂತು ಸ್ವಲ್ಪ.
ಅದು ಕಟಿಂಗ್ ಅಲ್ಲಿ ಕರೆಕ್ಟಾಗಿ ಹಾಕಿಲ್ಲ ಬಂದು ಇದು ಕರೆಕ್ಟಾಗಿ ಐತೆ.
ಸ್ವಲ್ಪ ಸ್ವಲ್ಪ ಎಳೆದಿರ್ಕೊಳ್ಳಿ.
ನಾವು ಇಲ್ಲಿ ಕಟಿಂಗ್ ಮಾಡೋದ್ರಲ್ಲಿ ಮಿಸ್ಟೇಕ್ ಆಗ್ತದೆ. ಸ್ಟಿಚ್ ಹಾಕೋಣ ಬಿಡು ಬಿಡು. ಈಗ ಇದು ಫುಲ್ಲು ಒಳಗಡೆ, ಒಂದು ಫುಲ್ಲು ಒಳಗಡೆ ಹೋಗುತ್ತೆ. ಲಾಸ್ಟಿಗೆ ನೀನು ಸೊಂಟ ನೋಡ್ಕೊಳ್ಳೋಣ. ಇಲ್ಲ ಹಾಕು, ಇಲ್ಲ ಹಾಕ್ಬೋದು. ಫುಲ್ಲು
ಇನ್ನೊಂಚೂರು ಎಳ್ಕೊಬೇಕು ಅಲ್ಲಿ.
ಬರೀ ನೆರಿಗೆನೆ.
ಅದು ಇನ್ನು ಸ್ವಲ್ಪ ಎಳ್ಕೊಬೇಕು.
ಯಾವುದು ಯಾವುದು
ಎಲ್ಲಿ ಮುಚ್ಚಿದ್ದಾರೆ?
ಇದು ಎಲ್ಲಿ ಬದ್ದು? ಇಲ್ಲ ಇಲ್ಲ, ಕರೆಕ್ಟಾಗೈತೆ.
ಅಲ್ಲ, ಇಲ್ಲಿ ಫ್ಲವರ್ ಮುಚ್ಚಿದ್ದೀರಾ? ಅಲ್ಲಿ ಫ್ಲವರ್ ತೆಗ್ದಿದೆ.
ಇಲ್ಲ ಹಾಕಿಲ್ವಲ್ಲ.
ಫುಲ್ ತುಂಬಿದ್ಯಾ ಈಗ? ಓಕೆ. ಹಾಂ, ಹಾಕ್ಲಾ?
ಒಂದು ನಿಮಿಷ, ನೆರಿಗೆಗಳು ಸಮ ಇರಲಿ.
ಇದು ಚಿಕ್ಕದಾಯ್ತು.
ಇಲ್ಲೇ ಕೌಂಟ್ ಆಗಲ್ಲ, ಅಲ್ಲೇದೇ ಕೌಂಟ್ ಆಗೋದು. ಇದು ನಾವೆಲ್ಲ ಬಿಚ್ಚಾಗ ಅದು ಕರೆಕ್ಟಾಗಿ ನಾವು ಬ್ಯಾಲೆನ್ಸ್ ಮಾಡ್ತಿದ್ದೀವಿ ಅಷ್ಟೇ. ನೀನು ಒಂಚೂರು ಎಳಿಯಮ್ಮ ಹಿಂಗೆ, ಇಲ್ಲಿ ನೀನು ಮಾಡ್ಬೋದಲ್ಲ, ಮ್ಯಾನೇಜ್ ಮಾಡ್ಕೊಬೋದಲ್ಲ ನೀನು. ಚಿಕ್ಕದಾಯ್ತು ದೊಡ್ಡದಾಯ್ತು ನೀನು ಹಾಕ್ತಾ ಇರೋದು. ಸ್ವಲ್ಪ ಹಿಂಗೆ ಬಂದ್ರೆ ಆಯ್ತಲ್ಲ, ಈಗ ಆಲ್ರೆಡಿ ಇದನ್ನು ಸೇರ್ಸಿ ಹಾಕ್ಬಿಟ್ಟಿದ್ಯಲ್ಲ, ಏನು ತೊಂದರೆ ಇಲ್ಲ ಬಿಡು, ಅದೇನು ಲೆಕ್ಕಕ್ಕಿಲ್ಲ.
ಇಲ್ಲ.
ಅದೇ ಐರನ್ ಮಾಡ್ಕೊಬೇಕಾದ್ರೆ ಒಂದು ಸ್ವಲ್ಪ ಇದಾಗುತ್ತೆ. ತಕೋ ತೆಗೀದು.
ಎಷ್ಟು ಮಾಡಿದ್ಯಾ? ಹ್ಞೂ, ಮಾಡು. ಸ್ವಲ್ಪ ದೊಡ್ಡದಾಗೆ ಮಾಡು, ತೊಂದರೆ ಇಲ್ಲ. ಹ್ಞೂ, ಈಗ ಹಾಕು. ಐರನ್ ಮಾಡಿ ಸ್ಟಿಚ್ ಹಾಕ್ತೀವಲ್ವಾ? ಹ್ಞೂ, ಈಗ ಹಾಕು, ತೊಂದರೆ ಇಲ್ಲ. ಇಲ್ಲಿಗೆ ಹಾಕು. ಅಷ್ಟು ಹಾಕಲಿಲ್ಲ ನಾವು ಅಂದರೆ ಇವ್ರು ಸೊಂಟಕ್ಕೆ ಮ್ಯಾಚ್ ಮಾಡೋಕ್ಕಾಗಲ್ಲ. ಹಾಕು, ಇಲ್ಲಿಗೆ ಹಾಕು, ಹಾಕಿ. ಅಯ್ಯ, ಇದಕ್ಕೂ ಸೇರಿಸಿ. ಹ್ಞೂ, ಹಾಕು. ಹೆಂಗಾಗ್ತಿದ್ಯಾ ಗೊತ್ತಾ ನೀನು? ಎಲ್ಲಕ್ಕೂ ಸೇರ್ಸಿ ಹಾಕಬೇಕು. ಮಡಿಯಿಂದ ಕೊಡೋಕ್ಕೂ ಸೇರಿಸಿ ಲಾಸ್ಟಿಗೆ ಹಾಕಬೇಕು. ಅವಾಗೇನಾಗುತ್ತೆ ಅಂದರೆ ನೋಡಿ, ಹಿಂಗೆ ಎತ್ತಿದ್ರೆ ಹಿಂಗೆ ಬರುತ್ತೆ.
ಬರುತ್ತೆ.
ಇಲ್ಲಾಂದ್ರೆ ಹಂಗೆ ಪೇಪರ್ ಎತ್ಕೊಂಡಂಗೆ.
ಇದು ಮಡ್ಚೋಣ, ನಾವೇ ಮಡ್ಚ್ಬೋದು. ಇದು ಕಮ್ಮಿ ಆಗ್ತದೆ.
ಅದು ಹಂಗೆ ಈಗ ಇಲ್ಲಿ ಮಾತ್ರ ಬೇಕಾಗಿರೋದು ನಮ್ಗೆ, ಅಲ್ಲಲ್ಲ ಬೇಕಾಗಿರೋದು ಹೇಳು.
ಅಲ್ಲ, ಅಲ್ಲಿ
ಬರುತ್ತೆ ಬಿಡಮ್ಮ, ಅದೇನು ತೊಂದರೆ ಇಲ್ಲ. ನೀನು ಅಲ್ಲಿ ಕರೆಕ್ಟಾಗಿ ಮಾಡು.
ಕರೆಕ್ಟಾಗಿದೆಯಾ ಈಗ?
ಹ್ಞೂ,
ಇದು ನೋಡಿ ಇಲ್ಲಿ.
ಕರೆಕ್ಟಾಗೈತೆ. ಯಾವುದಲ್ಲ? ಹ್ಞೂ, ಕರೆಕ್ಟಾಗೈತಾ?
ಇದು
ಇದು ಹೆಂಗೆ ಕರೆಕ್ಟಾಗಾಯ್ತು? ಎಲ್ಲ ಫ್ಲವರು ಫ್ಲವರ್ ಜಾಸ್ತಿ ಒಳಗೆ ಹೋಗೈತೆ ನೋಡಿ.
ಅದೇ ಹೇಳ್ತೀನಿ.
ಹೇಳಿ ಸ್ವಲ್ಪ, ಹೇಳಿ ಹೇಳಿ.
ಹಿಂಗೆ ಹಿಂಗೆ ಇರ್ಬೋದಾ? ಒಂದು ಸ್ವಲ್ಪ.
ಜಾಸ್ತಿ ಹೇಳ್ಕೊಂಡಿದ್ಯಾ ನೀನು. ಅದೇ ನೀವು ಮಾಡೋಕೆ ಹೋದ್ರೆ ಹಂಗೆ ಮಾಡೋದು. ನಾನು ಕೊಡ್ತೀನಿ ಇರು ಕರೆಕ್ಟಾಗಿ. ಇಲ್ಲೂ ಹಂಗೆ ಆಯಿತು. ನಮ್ದು ನೋಡಿ, ನಾನು ಹೆಂಗೆ ಮಾಡಿದೆ, ಒಂದೇ ಪೇಪರ ನಾವು ಮಾಡಿದೆ. ಈಗ ನೀನು ಹಾಕಿರೋದು ಇದನ್ನ ತೆಗ್ದಾಕು, ಸರಿ ಮಾಡು. ಬಿಡು ಬಿಡು, ಅದಲ್ಲ ಅದಲ್ಲ. ಅದೇ ನೋಡಿ ಈಗ ಹೆಂಗಾಯ್ತು. ಒಂದೇ ಪೇಪರ್ ನೋಡಿ ನೋಡಿ ನಿಂದೆಲ್ಲ ಬಿಚ್ಚಿ ಬಿಚ್ಚಿ ಕೆಳಗಡೆ ಸೇರಿಸಿ ಸೇರಿಸಿ ಹಾಕು. ಕೆಳಗಡೆ ಏನು ಲೇಯರ್ ಐತೋ ಅದನ್ನ ಸೇರ್ಸಿ ಹಾಕು. ಇಲ್ಲಿ ಹಾಕಿಲ್ಲ ನೀನು, ಇಲ್ಲಿ ಸೇರ್ಸ. ಇಲ್ಲ, ಇಲ್ಲ ಹಾಕು. ನೋಡಿ ಬಿಡು ಬಿಡು ಬಿಡು. ಇನ್ನು ಅದನ್ನ ಮಾಡಿಲ್ಲ ಬಿಡು.
ಹ್ಞೂ.
ಒಂದು ನಿಮಿಷ ಇರು, ಇರು ಇರು ಇರು. ಇದಕ್ಕೆ ಸೇರ್ಸಾಕು, ಇವೆರಡಕ್ಕೂ ಸೇರಿಸು. ಇಲ್ಲಿಗೊಂದು ಹಾಕು. ಮೇಲೆ ಗುಂಡು ಪಿನ್ನನ್ನು ನೀಟಾಗಿ ಅದೇ ಇದಕ್ಕೆ ಹಾಕ್ಬಿಡ್ರಿ
ಹ್ಞೂ.
ಬಿಚ್ಚಾದ್ಮೇಲೆ. ಓ, ಇಲ್ಲಿ ಹಾಕ್ಕೊಂಡು ಕೂತಿದ್ಯಾ?
ನೀ ಬಿಡು ಬಿಡು.
ಏ ಬಿಡು, ಇದು ಬೇಡ, ಇಲ್ಲ ಇದಕ್ಕೆ. ಎಷ್ಟು ಕಷ್ಟ ಅಲ್ವಾ?
ಒಂದು ಅಡುಗೆ ಮಾಡ್ಕೊಂಡು.
ಇದು ಯಾಕೆ ಜಾಸ್ತಿ ಆಯಿತು? ತಳ್ಳೊಳಗಡೆಗೆ ಕೊಟ್ಬಿಟ್ಟು ಲಂಗ ಬ್ಲೌಸ್ ಹೊಲೀರಿ ಅಂತ ಕೊಡ್ತೀರಾ, ಅವ್ರೇನೋ ಸರಿ ಹೊಲ್ದಿಲ್ಲ ಅಂದರೆ ಅವ್ರನ್ನ ಬೈಕೊಂಡು. ಹ್ಞೂ, ಇಲ್ಲ ಏ ಎಳಿಬೇಡ ನೀನು, ಯಾಕೆ ಎಳಿಯೋದು ಜ್ಯೋತಿ? ಯಾಕು ಕರೆಕ್ಟಾಗಿ ಹಾಕಿದ್ದೀನಿ ನಾನು. ಹ್ಞೂ, ಈಗ ನೀನು ಸೊಂಟ ನೋಡ್ಬೇಕು ಫಸ್ಟು. ಇಲ್ಲಿ ಎಷ್ಟೈತೆ ನೋಡ್ಕೊ, ಟೇಪ್ ತಗೋ.
35.
ಹಾಂ, ಒಂದು ಸ್ವಲ್ಪ ಜಾಸ್ತಿ ಇದ್ರೂ ಪರವಾಗಿಲ್ಲ,
35. ಹಾಂ, 36 ಇದೆ.
ತಗೋ ನೋಡೋಣ, ತಗೋ ಇದನ್ನು ತಗೋ, ಟೇಪ್ ತಗೋ. ಇದು ಕೌಂಟ್ ಇಲ್ಲ, ಇದು ಬಂದು ಇಷ್ಟಕ್ಕೆ ಇದು ಮಾಡ್ತೀಯಾ ನೀನು?
ಹ್ಞೂ.
ಇಲ್ಲಿಂದ ತಗೋ,
ಅಲ್ಲಿ ಕಣ.
ತಗೊಳ್ಳಿ.
ನಾನು ನನ್ನ ಸೊಂಟ ಹಿಡ್ಕೊಂಡು.
ಎಷ್ಟು
35.
ತಗೋ, ಆ ಕಡೆಗೆ ತಗೋ. ಎಷ್ಟು ಇನ್ನೂ ಐತಲ್ವಾ?
ಇನ್ನೂ ಇದೆ.
ಹ್ಞೂ, 35 ಅಲ್ವಾ? ಓಕೆ ಡನ್.
35 ಇದೆ, 36 ತಗೋತು.
ಹ್ಞೂ ಆಯ್ತು ಆಯ್ತು, ಐತಲ್ಲ, ಬರ್ತೀವಿ.
ಬಟ್ಟೆ.
ಕರೆಕ್ಟಾಗಿ ಆಗುತ್ತೆ ಜ್ಯೋತಿ. ಬಿಡು ಬಿಡು ಬಿಡು. ಹ್ಞೂ ಹಾಕು. ಇಲ್ಲ ಹೆಚ್ಚು ಕಡಿಮೆ ಆಯ್ತಾ?
ಬೇಕ್ರಿ ಬ್ರೆಡ್ಡಿನ ಸ್ಮೆಲ್ ಬರ್ತಾ ಇದೆ.
ಇದೊಂದಕ್ಕೆ ಸಿಗಲಿಲ್ಲ, ಇದೊಂದಕ್ಕೆ ಸಿಗಲಿಲ್ಲ.
ಹ್ಞೂ.
ಹಾಕು.
ಇಲ್ಲ, ಅಲ್ಲಿಂದ ಬಂದ.
ಇಲ್ಲ, ಹಾಕು. ಲಾಸ್ಟಲ್ಲಿ ಇನ್ನೊಂದು ಮಾಡಿಬಿಡು, ಇನ್ನೊಂದು ನೆರಿಗೆ ಮಾಡಮ್ಮ ಸಾಕು. ಇಲ್ಲ, ಇಷ್ಟೇ. ಇಲ್ಲಿ ನೀನು ಇದು ಮಾಡ್ಬೇಕಾಗ್ತದೆ. ಓ, ಇದು ಏನು ನೀನು ಇಲ್ಲಿ ಇಲ್ಲ ಹಾಕು. ಹ್ಞೂ, ತನ್ನಿ ಬೇರೆಯವ್ರದ್ದು.
ಹ್ಞೂ. ಇಲ್ಲ.
ಹ್ಞೂ, ತಗೋ ಜ್ಯೋತಿ, ಈಗ ಒಂದ್ಸಲ ಚೆಕ್ ಮಾಡು ನೀನು ಸೊಂಟದಳತೆ. ಗುಂಡ್ಪಿ ನವ ನೋಡ್ರಿ ಫಸ್ಟ್.
ನಂದು ಐತೆ.
ಅಲ್ಲ, ಇಲ್ಲ, ನೀವು ತಗೋ.
ಸೊಂಟ ಕುಡೀರಿ, ಸೊಂಟ ಒಂದ್ಸಲ ಚೆಕ್ ಮಾಡೋಣ.
ಇಲ್ವಲ್ಲ ಇದರಲ್ಲಿ.